ಮಂಜಿಲ್ ಅನ್ನುವಂತ ಸಿನಿಮಾದ ಗೀತೆ ಇದು. ಅಮಿತಾಬ್ ಬಚ್ಚನ್ ಮತ್ತು ಮೌಸಮಿ ಚಟರ್ಜಿ ಈ ಗೀತೆಯಲ್ಲಿ ನಟಿಸಿದ್ರು. ಅದು ಎರಡು ವರ್ಷನ್ ಇದೆ. ಫಿಮೇಲ್ ವರ್ಷನ್ ಅಲ್ಲಿ ಲತಾಜಿ ಹಾಡಿದ್ರು. ಅದನ್ನ ಮುಂಬೈನ ಆ ಮಳೆಯಲ್ಲೇ ಅದನ್ನ ನ್ಯಾಚುರಲ್ ರೈನ್ ಅಲ್ಲಿ ಅದನ್ನ ಶೂಟ್ ಮಾಡಿದ್ರು ಅಂತ ಆ ಕಾಲಕ್ಕೆ ಸುದ್ದಿ ಆಗಿತ್ತು. ಮೌಸಮಿ ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ಈ ಶೂಟಿಂಗ್ ಸಮಯವನ್ನ ಅವ್ರ ಹೈಟ್ ಇಬ್ಬರದು ತುಂಬಾ ಮಿಸ್ ಮ್ಯಾಚ್ ಇತ್ತು. ಅವ್ರು ತುಂಬಾ ಉದ್ದ ಇದ್ರು, ಇವರು ಅವರೇಜ್ ಹೈಟ್ ಇದ್ರು. ಆದ್ರೆ ಆ ಹಾಡಿನ ಉದ್ದಕ್ಕೂ ಆ ಡಿಫ್ರೆನ್ಸ್ ಎಲ್ಲೂ ಕಾಣಬಾರದು ಅಂತ ಅದನ್ನ ಬ್ಯಾಲೆನ್ಸ್ ಮಾಡಿದ್ರು ಸ್ವತಃ ಅಮಿತಾಬ್. ಅಷ್ಟರ ಮಟ್ಟಿಗೆ ನಮ್ ಸಪೋರ್ಟ್ ಕೊಟ್ರು ಅಂತ. ಮತ್ತೆ ಅದ್ರಲ್ಲಿ ಇನ್ನೊಂದು ವಿಶೇಷ ಅಂದ್ರೆ, ಆ ಕಾಲಕ್ಕೆ ಈ ಅಡ್ವಾನ್ಸ್ಡ್ ಕಿಟ್ಗಳು ಇರ್ಲಿಲ್ವೇನೋ ಮೇಕಪ್. ಅವ್ರು ಕಣ್ಣಿಗೆ ಕಾಜಲ್ ಹಾಕಿರ್ತಾರೆ. ಆ ನ್ಯಾಚುರಲ್ ಮಳೆಯಲ್ಲಿ ಅದನ್ನ ಶೂಟ್ ಮಾಡಿದಾಗ ಆ ಕಾಜಲ್ ಕಾಡಿಗೆ ನೀರಾಗಿ ಕೆನ್ನೆ ಮೇಲೆ ಹರಿದಿತ್ತು. ಅದನ್ನ ಒರೆಸದೆ ಹಾಗೆ ಅದನ್ನ ಶೂಟ್ ಮಾಡಿದ್ರು ಅಂತ. ಅದನ್ನ ಇವತ್ತಿಗೂ ಅದ್ ನಾವು ಹಾಗೆ ಇದನ್ನ ನೋಡ್ಬೋದು ಅಂತ. ರಿಮ್ಜಿಮ್ ಗಿರೋ ಸಾವನ್ ಪ್ರತಿ ಮಳೆಗಾಲದಲ್ಲೂ ನೆನಪಾಗುವ ಒಂದು ಹಾಡು. ಈ ಹಾಡಿನ ನೆನಪಿನ ಬಗ್ಗೆ ಹೇಳಿ ಸರ್.
ಇಲ್ಲ, ಖಂಡಿತ ಎಲ್ಲರಿಗೂ ಒಂದೊಂದು ಖಾಸ್ ಹಾಡು ಇರುತ್ತೆ. ಇದು ಬಹುಶಃ ಹೆಚ್ಚಿನವರಿಗೆ ಮಳೆ ಅಂದ ತಕ್ಷಣ ನೆನಪಾಗೋದು ರಿಮ್ ಝಿಮ್ ಇದು. ಆಮೇಲೆ ಅದು ರಿಮ್ ಝಿಮ್ ರಿಮ್ ಝಿಮ್ ಇದು 1942.
1942.
ಹೌದೌದು. ಆಮೇಲೆ ಇನ್ನೊಂದು ಹೇಳ್ಬೇಕು, ಈ ಹಾಡುಗಳು ನಮ್ಮ ಇಂಥ ಕಾರ್ಯಕ್ರಮಗಳಿಗೆ ಹೆಚ್ಚು ಅಂದ್ರೆ ಒಂದು 15-16 ಬೇಕು. ಆಮೇಲೆ ಬೈ ಚಾನ್ಸ್ ಬೇಕು ಅಂದ್ರೆ ಮತ್ತೆ 2, ಹೀಗೆ ನಾವು ಒಂದು 18 ಹಾಡಿನ ಲಿಸ್ಟ್ ಮಾಡಬೇಕು ಅಂತ ಕೂತ್ವಿ. ಅದು ನನ್ನ ಫೇವರೇಟ್ ಹಾಡುಗಳದ್ದು ಅಂತ ಆದಿದ್ರಿಂದ ನಾನು ಸ್ವಲ್ಪ ಸ್ವಲ್ಪ ನಂದೇ ಮುಖ್ಯ ಅನ್ನೋ ತರ ಲಿಸ್ಟ್ ಮಾಡಿ ಕಳಿಸಿದೆ. ಆಮೇಲೆ ಕೆಲವು ಹಾಡುಗಳು ಅವ್ರಿಗೆ ಬೇಕಾದ್ದು ಇವ್ರಿಗೆ ಬೇಕಾದ್ದು. ಆದ್ರೆ ಅದೇ ತುಂಬಾ ಕಷ್ಟ, ಅಷ್ಟು ಹಾಡುಗಳಿವೆ ತುಂಬಾ. ಅಂದ್ರೆ ಈಗ ಬಿಗಿ ಬಿಗಿ ರಾತೊಮ್ಮೆ ಅಂದ ತಕ್ಷಣ ಏರಾತು ಬೀಗಿ ಅದು ನೆನಪಾಗತ್ತೆ. ಸೊ ಆಗ ಆಮೇಲೆ ಆಮೇಲೆ ತುಂಬಾ ಬೀಗಿ ಬೀಗಿ ಅಂತಾನೆ ಶುರುವಾಗುವ ಹಾಡುಗಳು ಬಹಳ ಇದೆ. ಸೊ ಅದಕ್ಕಾಗಿ ಆದಷ್ಟು ನಾವು ಅಂದ್ರೆ ಆ ತರದ ಹಾಡುಗಳಿಗೆ ಒಂದು ರಿಪ್ರೆಸೆಂಟೇಟಿವ್, ಈ ತರದ ಹಾಡುಗಳಿಗೆ ಒಂದು ರಿಪ್ರೆಸೆಂಟೇಟಿವ್ ತರ ಈ ಹಾಡುಗಳನ್ನ ಇಲ್ಲಿ ಮಾಡಿದ್ವಿ. ಆಮೇಲೆ ಮುಂಬೈ ಮಳೆ ಅಂತ ಹೇಳಿದ್ರು ಅವರು. ಮುಂಬೈ ಮಳೆ ಅಂದ್ರೆ ಅದು ಬಹಳ ಅದೇ ಒಂಥರ ವಿಶೇಷ ಈ ಹಾಡಿನ ಚಿತ್ರೀಕರಣದಲ್ಲೂ ಕೂಡ. ನನಗಾದ ಒಂದು ಅನುಭವವನ್ನು ಹೇಳ್ತೀನಿ ನಾನು. ಅದು ನನ್ನೊಂದು ನೀರು ಅನ್ನುವಂಥ ಒಂದು ಕಥೆಯಲ್ಲಿದೆ, ಶಾರ್ಟ್ ಸ್ಟೋರಿಯಲ್ಲಿ. ಅದೇನು ಅಂದ್ರೆ, ನಾವು ಒಂದ್ಸಲ ಇಲ್ಲಿಂದ ಬೆಂಗಳೂರಿಗೆ ಬಂದ ಮೇಲೆ ಯಾವುದೋ ಒಂದು ಕೆಲಸಕ್ಕೆ ನಾನು ಬಾಂಬೆಗೆ ಹೋಗಿದ್ದೆ. ಅಲ್ಲಿ ವರ್ಲಿಯಲ್ಲಿ ನಮ್ಮ ಕೆಲಸ ಮುಗೀತು, ನಾವು ಏರ್ಪೋರ್ಟಿಗೆ ಹೋಗ್ಬೇಕಿತ್ತು, ವಾಪಸ್ ಬರ್ಬೇಕಿತ್ತು. ಯಾವುದೋ TV channel ಕೆಲಸ, ನಾನು ಅವಾಗ ಜೀ ಟಿವಿಗೆ ನಾವು ಕೆಲಸ ಮಾಡ್ತಾ ಇದ್ದೆ ಅಡ್ವೈಸರ್ ಆಗಿ, ಅದಕ್ಕಾಗಿ ಹೋಗಿದ್ದೆ ನಾನು. ಅಲ್ಲಿ ಹೋದೆ, ವಾಪಸ್ ಬರುವಾಗ ನಾನು ನನ್ನ ಸಹೋದ್ಯೋಗಿಗಳಿಬ್ರು ಒಂದು ಟ್ಯಾಕ್ಸಿಲಿದ್ವಿ. ಆ ಟ್ಯಾಕ್ಸಿ ವರ್ಲಿ ಹತ್ರ ಬಂದ ತಕ್ಷಣನೇ ಸಡನ್ ಆಗಿ ಮಳೆ ಶುರುವಾಯ್ತು. ಎಂಥ ಮಳೆ ಅಂದ್ರೆ ಅಂಥ ಮಳೆ ಆಗ್ಲಿ, ಬಿಗ್ ವಾಟರ್ ಡೆಲ್ಯೂಜ್, ಜಲಪ್ರಳಯ ಅಂದ್ರೆ ಅದೇನೆ. ನಾವು ಆ ಟ್ಯಾಕ್ಸಿಯಲ್ಲೇನೆ ಮಧ್ಯಾಹ್ನ 3 ಗಂಟೆಯಿಂದ ಮರುದಿನ ಬೆಳಿಗ್ಗೆ 7 ಗಂಟೆ ತನಕ ಅಲ್ಲೇ ಇದ್ವಿ, ಒಂದೇ ಜಾಗದಲ್ಲಿ. ಅಷ್ಟು ನೀರು, ಎಲ್ಲ ಕಡೆಗೂ ನೀರು. ಸಡನ್ ಆಗಿ ಟ್ರೈನ್ ಬಂದು, ಇದು ಬಂದು, ಅದು ಬಂದು. ಆದ್ರೆ ಆ ಒಂದು ಟೈಮ್ ಇದೆಯಲ್ಲ, ಅಷ್ಟು ತಾಸುಗಳದ್ದು, ಅದು ನನಗೆ ಒಂದು ಹೊಸ ಒಂದು ಜೀವನ ದರ್ಶನವನ್ನು ಅಲ್ಲಿ ಕೊಡ್ತು. ಅಲ್ಲಿ ಏನಂದ್ರೆ ಬಸ್ಸುಗಳು ಗಿಸ್ಸುಗಳಲ್ಲೆಲ್ಲ ನಿಂತ್ಬಿಟ್ಟಿದ್ದಾವೆ. ಅಕ್ಕಪಕ್ಕದ ಮನೆಗಳು, ಚಾಳಗಳಲ್ಲಿದ್ದವರೆಲ್ಲ ಆ ಬಸ್ಸಲ್ಲಿರೋ ಸ್ಕೂಲ್ ವಿದ್ಯಾರ್ಥಿಗಳಿಗೆ, ಏನೋ ದಣದವರಿಗೆ, ವಯಸ್ಸಾದವರಿಗೆ ಇಳಿಸ್ಬಿಟ್ಟು ತಮ್ಮ ತಮ್ಮ ಮನೆ ಕರೀತಾ ಇದ್ರು. ಅಕ್ಕಪಕ್ಕದ ಮನೆಗಳಲ್ಲೆಲ್ಲ ಈ ಸ್ಕೂಲ್ ಹುಡುಗರು ಬಸ್ಸಲ್ಲಿದ್ದವರು ಹೋಗಿ ಉಳ್ಕೋತಾ ಇದ್ರು. ಆ ತರ ತುಂಬಾ ಜನ ನಾನಾ ರೀತಿಯಿಂದ ಕೆಲವರು ಹೊರಗಡೆಯಿಂದ ಇದು ಏನು ಕಿತ್ಲೆ ಹಣ್ಣು ಕೊಡ್ತಾ ಇದ್ರು ಎಲ್ಲರಿಗೂ, ಸಂತ್ರಸ್ತ ಎಲ್ಲ ಅಂತ ಹಣ್ಣಿನ ಅಂಗಡಿಯವರೆಲ್ಲ ಎಲ್ಲರಿಗೂ ಹಣ್ಣು ಕೊಡ್ತಾ ಇದ್ರು. ಅದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಅಂದ್ರೆ ನಮ್ಗೆ ನೀರು, ಕುಡಿಯೋ ನೀರು ಬೇಕಿತ್ತು. ಸೊ ನಾನು ಮತ್ತು ನನ್ನ ಸಹೋದ್ಯೋಗಿಯವರಿದ್ರು, ನಾವಿಬ್ಬರು ಹೋಗಿ ಒಂದು ಅಂಗಡಿಯವನ ಹತ್ರ ಬಿಸ್ಲೇರಿ ಬಾಟ್ಲು, ನೋಡಿ ಎಂತ ಮಜಾ, ಎಂತ ಮಳೆ ಬೀಳ್ತಾ ಇದೆ, ನಾವು ನೀರಿಗಾಗಿ ಒದ್ದಾಡ್ತಿದ್ವಿ ಅಲ್ಲಿ. ಅಲ್ಲಿ ಹೋಗಿ ನಾವು ಬಿಸ್ಲೇರಿ ಬಾಟ್ಲು ಬೇಕಿತ್ತು, 6, ನಾವು 3 ಜನ ಇದ್ದೀವಿ, 6 ಕೊಡಿ ಅಂತು. ಆಗ ಅವನಿಗೆ ಏನನ್ನಿಸ್ತು, ಇದು ಎಷ್ಟು ದಿವಸ ಹಿಂಗಿರುತ್ತೋ ಗೊತ್ತಿಲ್ಲ ನಾಳೆ ತನಕ, ಸೊ ಇಡೀ ಕ್ರೇಟ್ ಇದೆಯಲ್ಲ ಅದು ಕೊಡಪ್ಪ ನಮ್ಗೆ ಅಂತ ಅಂದ ಅವನು. ಎಷ್ಟು ಒಂದು 50 ಅಥವಾ ಎಷ್ಟೋ ಇತ್ತು ಬಾಟ್ಲು ಕೊಡ್ತೀರಾ ಅಂತ ಕೇಳಿದ್ರು. ಅವನು ಇಲ್ಲ ಇಲ್ಲ, ನಿಮ್ಗೆ 3 ಜನ ಇದ್ದೀರಲ್ವ, 6 ತಗೊಂಡೋಗಿ ಅಂತಂದ. ಆಮೇಲೆ ಇವನು ನೀ ಜಾದಾ ಪೈಸಾ ಲೇಲು ಅಂತ ಅವನನ್ನು ಸ್ಪಾಯಿಲ್ ಮಾಡೋ ರೀತಿಯಲ್ಲಿ ಜಾಸ್ತಿ ದುಡ್ಡು ತಗೊಳ್ಳಿ ನೀವು ಅಂತ. ಅದು ಅವನಿಗೆ ತುಂಬಾ ಅಫೆಂಡ್ ಆಗೋಯ್ತು. ನಾವು ಅಂಗಡಿಯವರು ಇಂಥ ಟೈಮಲ್ಲಿ ಅವನು ಇಮಿಡಿಯೇಟ್ಲಿ ಅಂದ, ಏಕೆ ಪೈಸಾ ಬನಾನೆ ಕಾ ವಕ್ತ್ ಹೈ ಕ್ಯಾ ಅಂತ ಕೇಳ್ದ ಅವನು. ಏ ಇದೇನು ದುಡ್ಡು ಮಾಡೋ ಸಮಯನ ಇದು? ನೀವು ಒಬ್ಬರಿದ್ದೀರಿ, ಒಬ್ಬೊಬ್ರಿಗೆ 2 ಕೊಟ್ಟಿದ್ದೀನಿ, ತಗೊಂಡು ಹೋಗಿ, ಉಳಿದವರು ಇದ್ದಾರೆ, ನೀವೊಬ್ಬರೇ ಅಲ್ಲ ಸಿಕ್ಕಾಕೊಂಡವರು ಸಾವಿರಾರು ಜನ ಇದ್ದಾರೆ, ಎಲ್ಲರಿಗೂ ಕೊಡ್ಬೇಕಾಗತ್ತೆ ಅಂತ ಹೇಳ್ದ. ನನಗೆ ಆ ಒಂದು ಎಲಿಮೆಂಟ್ ಇದೆಯಲ್ಲ, ಅದು ತುಂಬಾ ನನ್ನ ಮನಸ್ಸಲ್ಲಿ ಯಾವತ್ತೂ ಉಳ್ಕೊಂಡಿದೆ. ಮುಂಬೈ ನೀರು ಮಳೆ ಅಂದ ತಕ್ಷಣನೇ ನನಗೆ ಆ ಬಿಸ್ಲೇರಿ ಅವನು ಹೇಳಿದ್ದು ನೆನಪಾಗುತ್ತೆ ನನಗೆ. ಅಂದ್ರೆ ಅದೊಂದು ಬೇರೆ ತರದ್ದು. ಅದೇ ರೀತಿ ಇನ್ನೊಂದು ನೆನಪಾಗುತ್ತೆ, ಅದು ಇಲ್ಲಿ ಆಗಿದ್ದು ಶ್ರೀರಂಗಪಟ್ಟಣದ ಹತ್ರ, ಅದು ನೀರಿಗೆ ಸಂಬಂಧಪಟ್ಟದ್ದಲ್ಲ, ಬಟ್ ಇದೇ ತರ ಒಬ್ಬ ವ್ಯಾಪಾರಿಯನ್ನು ನಾವು ಹೇಗೆ ನೋಡ್ಬಿಡ್ತೇವೆ ಅಂತ. ಅಲ್ಲಿ ಒಬ್ರು ತುಂಬಾ ವಯಸ್ಸಾದವರು ಹಣ್ಣು ಬಾಳೆಹಣ್ಣು ಮಾಡ್ತಾ ಇದ್ರು, ಇಡೀ ಗೊನೆ ಎರಡಿಟ್ಕೊಂಡು, ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿ ಆಗಿತ್ತು. ಅಲ್ಲಿ ದೊಡ್ಡ ಒಂದು AC, ದೊಡ್ಡ ದೊಡ್ಡ ಕಾರ್ಗಳು ಬರ್ತಾವಲ್ಲ, SUV ಅಂತೀರಾ, ಅದಕ್ಕೆ ಏನಂತೀರಾ, ಆ ತರದ ಒಂದು ಕಾರಲ್ಲಿ ಪಿಕ್ನಿಕ್ ಹೊರಟಂತ ಒಂದು 4 ಯುವ ಜನರು ಬಂದು ಇಳಿದ್ರು, ತಿಂದ್ರು, ಅವ್ರಿಗೆ ಇಷ್ಟ ಆಯ್ತು. ಅವರು ಅಜ ಏನೋ ನನ್ಗೆ ಇಡೀ ಇದನ್ನೇ ಕೊಟ್ಬಿಡು, ಏನೋ ಗೊನೆನೇ ಕೊಟ್ಬಿಡು ಅಂತ ಹೇಳಿದ್ರು. ಆಮೇಲೆ ಏ ಬೇಡ ಬೇಡ, ನಿಮ್ಗೆ ಎಷ್ಟು ಬೇಕು, 1 ಡಜನ್ ತಗೊಂಡೋಗಿ ಅಂತ ಹೇಳಿದ್ರು ಅವರು. ಇಲ್ಲ ಇಲ್ಲ, ನಿಮ್ಗೆ ನಾವು ಡಬಲ್ ಹಣ ಕೊಡ್ತೀವಿ, ಇಡೀ ಗೊನೆನೇ ಕೊಟ್ಬಿಡಿ ಅಂತ. ಅವನಂದು, ನೋಡಪ್ಪ ನೀವೇನೋ ಡಬಲ್ ಹಣ ಕೊಡ್ತೀರಿ, ನಾನು ನಿಮ್ಗೆ ಗೊನೆ ಕೊಟ್ಟೆ, ಆಮೇಲೆ ನಾನು ಇಡೀ ದಿವಸ ಇಲ್ಲಿ ಕೂತ್ಕೊಂಡು ಎಂತ ಮಾಡೋದು ಅಂತ ಹೇಳಿದ್ರು. See, it's not question of money. ಅವನ ಲೈಫಿಗೆ ಒಂದು ರಿದಮ್ ಇದೆ. It is not business. ಅವ್ರು ದುಡ್ಡು ಮಾಡ್ಲಿಕ್ಕೆ ಅಲ್ಲಿ ಬಂದಿಲ್ಲ. ಅವರು ತನ್ನ ಒಂದು he structuring his day, he structuring his time at this age. So ಅವನ ಒಂದು ದೈನಿಕದ ಒಂದು ಲಯವನ್ನು ಭಂಗ ಮಾಡುವ ಅಧಿಕಾರ ಯಾರಿಗೂ ಇಲ್ಲ. ಅದು ನನಗೆ ಆಯ್ತು.
ಇವರ ಈ ಮೋಡಿ 2006, 7, ತದನಂತರ 8ರಲ್ಲಿ ಗಾಳಿಪಟ ಬಂತು. ಪ್ರಾಯಶಃ ಅದೇ ಗುಂಗಲ್ಲಿ ಈ ಎರಡು ಜೋಡಿಗಳಿದ್ರು ಅಂತ ಕಾಣುತ್ತೆ. ಅಲ್ಲಿ I think Harikrishna ಬಂದ್ರು ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಆ ಚಿತ್ರದ ಹಾಡುಗಳು ಅಷ್ಟೇ, ಯಾವ ಕಾಲಕ್ಕೂ ಮರೆಯಲಾಗದ ಹಾಡುಗಳು. ಆದ್ರೆ ಒಂದು ಹಾಡನ್ನ ಈಗ ವಿಕಾಸ್ ಹಾಡ್ತಾರೆ, minchagi ninu baralu ನಿಂತಲ್ಲಿಯೇ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲು ಕೂತಲ್ಲೇ ಚಳಿಗಾಲ, ವಿರಹದ ಬೇಗೆ ಸುಡಲು ಎದೆಯಲ್ಲಿ ಬೇಸಿಗೆಗಾಲ, ಇನ್ನೆಲ್ಲಿ ನನಗೆ ಉಳಿಗಾಲ ಅಂತ. ಒಂದ್ಸೆಗೆ ನಾ ಉಳಿಗಾಲ ಇದೆಯಲ್ಲ, ಅದು ಕೂಡ ನಮ್ಮ ನಡುವೆ ಓಡಾಡ್ಕೊಂಡಿದ್ದ ಪದ. ಆದ್ರೆ ಅದು ಇಲ್ಲಿ ಬಂದು ಕೂತಿದ್ದಿದೆಯಲ್ಲ, ನನಗೆ ಅದು ಅಚ್ಚರಿ ಮೂಡಿಸಿದ್ದು. ಆಮೇಲೆ ನಿನ್ನ ಕನಸಿಗೆ ನಾನು ಚಂದಾದಾರನು ಅಂತ ಒಂದು ಚಂದಾದಾರಿಕೆಯ ಇದನ್ನು ಬಳಸ್ತಾರೆ. ಆಗ ಮೊಬೈಲ್ ಈ ರೀಚಾರ್ಜ್ ಚಂದಾದಾರಿಕೆಯಲ್ಲಿ ನಾವು ಚಂದಾದಾರರಾಗುವ ಆದಂತ ಪರಿಯದು ಆ ಚಂದಾದಾರಿಕೆ. ಆಮೇಲೆ ನಾ ನೇರ ಹೃದಯದ ವರದಿಗಾರನು ಅಂತ. ಆಗ TV9 ಬಂದು ವರದಿಗಾರರಲ್ಲ, ನೇರವಾಗಿ ನಮಗೆ ವರದಿಗಾರರನ್ನು ನಾವು ಕಂಡಿದ್ದು. ಆ TV9 ವರದಿಗಾರಿಕೆ ಮತ್ತು ಆ TV9 ನ ವಿಶೇಷತೆಗಳನ್ನು ಸೃಷ್ಟಿಸಿದ ಇಬ್ಬರು ಮಹಾನುಭಾವರಿಲ್ಲ ಇದ್ದಾರೆ. ಆ ವರದಿಗಾರರನ್ನು ನಾವು ನೋಡಿದ್ವಿ. ಆದ್ರೆ ಇಲ್ಲಿ ನಿನ್ನ ಹೃದಯದ ನೇರ ವರದಿಗಾರ ನಾನು ಅಂದಾಗ ಅಲ್ಲಿ ನಮಗೆ ಹೊಸದೇನೋ ಪುಳಕ. ಹಾಗಾಗಿ ಈ minchagi ninu baralu ಒಂದು ಸಂಪೂರ್ಣ ಹೊಸ ಪರಿಕಲ್ಪನೆಯ ಗೀತೆ ಅನ್ಲಿಕ್ಕೆ ಯಾವುದೇ ಅಡ್ಡಿ ಇಲ್ಲ. ಅಂತ ಹಾಡುಗಳನ್ನ ಕೊಟ್ಟಂತ ಕಾಯ್ಕಿಣಿಯವರಿಗೆ ಮತ್ತೊಮ್ಮೆ ನಮಸ್ತೆ. ಈ ಗೀತೆಯನ್ನ ಕೇಳೋಣ. ವಿಕಾಸ್ ಹಾಡ್ತಾರೆ, minchagi ninu baralu.
minchagi ninu baralu ನಿಂತಲ್ಲಿಯೇ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲು ಕೂತಲ್ಲಿಯೇ ಚಳಿಗಾಲ, ವಿರಹದ ಬೇಗೆ ಸುಡಲು ಎದೆಯಲಿ ಬೇಸಿಗೆ ಕಾಲ, ಇನ್ನೆಲ್ಲಿ ನನಗೆ ಉಳಿಗಾಲ. minchagi ninu baralu ನಿಂತಲ್ಲಿಯೇ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲು ಕೂತಲ್ಲಿಯೇ ಚಳಿಗಾಲ.
ನಾನಿನ್ನ ಕನಸಿಗೆ ಚಂದಾದಾರನು, ಚಂದ ಬಾಕಿ ನೀಡಲು ಬಂದೇ ಬರುವೆನು. ನಾನೇರ ಹೃದಯದ ವರದಿಗಾರನು, ನಿನ್ನ ಕಂಡ ಕ್ಷಣದಲ್ಲೇ ಮಾತೆ ಮರೆವೆನು. ಕ್ಷಮಿಸು ನೀ ಕಿನ್ನರಿ, ನುಡಿಸಲೇ ನಿನ್ನನು, ಹೇಳಿ ಕೇಳಿ ಮೊದಲೇ ಚೂರು ಪಾಪಿ ನಾನು. minchagi ninu baralu ನಿಂತಲ್ಲಿಯೇ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲು ಕೂತಲ್ಲಿಯೇ ಚಳಿಗಾಲ. ನಿನ್ನ ಮನದ ಕವಿತೆ ಸಾಲ ಪಡೆವ ನಾನು ಸಾಲಗಾರ, ಕನ್ನ ಕೊರೆದು ದೋಚಿಕೊಂಡ ನೆನಪುಗಳಿಗೆ ಪಾಲುದಾರ. ನನ್ನ ಈ ವೇದನೆ ನಿನಗೆ ನಾನೀಡೆನು, ಹೇಳಿ ಕೇಳಿ ಮೊದಲೇ ಚೂರು ಕಳ್ಳ ನಾನು. minchagi ninu baralu ನಿಂತಲ್ಲಿಯೇ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲು ಕೂತಲ್ಲಿಯೇ ಚಳಿಗಾಲ. ವಿರಹದ ಬೇಗೆ ಸುಡಲು ಎದೆಯಲಿ ಬೇಸಿಗೆ ಕಾಲ, ಇನ್ನೆಲ್ಲಿ ನನಗೆ ಉಳಿಗಾಲ.